Welcome to my channel. ಇವಾಗ ಕಲಬುರಗಿ ನೈಟ್ ರೈಡರ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಬಾಗಲಕೋಟೆ ಕಲಬುರಗಿ ಅಂತ ಇದೆ. ವಯಾ ಬಂದ್ಬಿಟ್ಟು ಆಲ್ಮಟ್ಟಿ, ನಿಡಗುಂದಿ, ಬಸವನ ಬಾಗೇವಾಡಿ, ದೇವರಹಿಪ್ಪರಗಿ, ಸಿಂದಗಿ, ಆಲ್ಮೇಲೆ, ಅಫಜಲ್ಪುರ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಕೆ ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ಹನ್ನೆರಡು ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲೇ ಇದೆ ನೋಡಿ ಕಲಬುರಗಿ ಚಿಂಚೋಳಿ ಬಸ್ಸು. ಇದು ಕೆ ಇಪ್ಪತ್ತೆಂಟು ಹತ್ತೊಂಬತ್ತು ಎಂಬತ್ತೈದು ಗಾಡಿ ನಂಬರು, ಚಿಂಚೋಳಿ ಡಿಪೋ ಗಾಡಿ. ವಯಾ ಬಂದ್ಬಿಟ್ಟು ಕಾಳಗಿ, ಕೂಡ್ಲಿ ಕ್ರಾಸು, ಸುಲೇಪೇಟೆ, ಚಿಂಚೋಳಿ ಡಿಪೋ ಗಾಡಿ. ಕೆ ಇಪ್ಪತ್ತೆಂಟು ಎಫ್ ಹತ್ತೊಂಬತ್ತು ಎಂಬತ್ತೈದು ಗಾಡಿ ನಂಬರು. ಇಲ್ಲಿ ನೆಕ್ಸ್ಟ್ ಮುಂದೆ ಬಂದ್ಬಿಟ್ಟು ಅದು ಬಸವ ಕಲ್ಯಾಣ ಕಲಬುರಗಿ ಗಾಡಿ ಕೆ ಮೂವತ್ತೆಂಟು ಎಫ್ ಹನ್ನೆರಡು ಹದಿನೈದು ನೋಡಿ. ಇದು ಬಂದ್ಬಿಟ್ಟು ಡೈರೆಕ್ಟು ಬಸವ ಕಲ್ಯಾಣ ಒಳಗಡೆ ಹೋಗೋದು. ಮಿನಿಮಮ್ಮು ಈ ರೂಟ್ ಬಂದ್ಬಿಟ್ಟು ಸ್ವಲ್ಪ ಅಪ್ ಡೌನ್ ಜಾಸ್ತಿ ಇರೋದು ಈಗ ಈ ರೂಟಲ್ಲಿ, ಸಿಂಗಲ್ ರೋಡು. ಹಂಗಾಗಿ ಇದು ಇಲ್ಲಿಂದ ಎರಡು ಅವರ್ ಜರ್ನಿ ಇದು ರೂಟು. ಒಬ್ಬರಿಗೆ ಬಂದ್ಬಿಟ್ಟು ಅರವತ್ತಾರು ರೂಪಾಯಿ ಬಸ್ ಚಾರ್ಜ್ ಇದೆ. ಬ ಬಸವ ಕಲ್ಯಾಣ ಟು ಕಲಬುರಗಿ. ಕೆ ಮೂವತ್ತೆಂಟು ಎಫ್ ಹನ್ನೆರಡು ಹದಿನೈದು ನೈಟ್ ರೈಡರ್ ನೋಡಿ, ಬಸವ ಕಲ್ಯಾಣ ಡಿಪೋ, ಬೀದರ್ ವಿಭಾಗ. ಅದಾಗಿಂದ ಮುಂದೆ ಇರೋ ಬಸ್ ಬಂದ್ಬಿಟ್ಟು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಜೇವರ್ಗಿ ಡಿಪೋ ಗಾಡಿ, ಕಲಬುರಗಿ ಬಿಜ ವಿಜಯಪುರ ಬಂದ್ಬಿಟ್ಟು ಇದು ವಯ ಬಂದ್ಬಿಟ್ಟು ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ಜೇವರ್ಗಿ ಡಿಪೋ ಗಾಡಿ. ಕಲಬುರಗಿ ಸೆವ second depot, second division. K ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ಎಪ್ಪತ್ತ್ಮೂರು ಗಾಡಿ ನಂಬರ್. ಮತ್ತು ಇಲ್ಲಿ ಮುಂದೆ ಇರೋದು ನೋಡಿ, ಇದು ಬಸವ ಕಲ್ಯಾಣ ಹುಬ್ಳಿ. ಆಲ್ರೆಡಿ ಒಂದು ಗಾಡಿ ಹೋಗಿದೆ, ಇವಾಗ ಎರಡನೇ ಗಾಡಿ ಅದು ನೋಡಿ. ಇದು ಇವೊಂದು ಕಲಬುರಗಿ ಬಿಜಾಪುರ್, ಸಿಂದಗಿ ಬಿಜಾಪುರ್, ಬಿಜಾಪುರದಿಂದ ಫುಲ್ ಎನ್ ಎಚ್ ಎಲ್, ಅಲ್ಲಿಂದ ಬೀಳಗಿ ಕ್ರಾಸು, ಗದ್ದನಕೇರಿ ಕ್ರಾಸು, ನವಲಗುಂದ, ನರಗುಂದ, ಹುಬ್ಳಿ, ಬಸವ ಕಲ್ಯಾಣ ಹುಬ್ಳಿ ಗಾಡಿ, ಬಸವ ಕಲ್ಯಾಣ ಡಿಪೋ ಗಾಡಿ. ಕೆ ಮೂವತ್ತೆಂಟು ಎಫ್ ಹನ್ನೆರಡು ಐದು ಗಾಡಿ ನಂಬರ್. ಇಲ್ಲಿ ಮುಂದೆ ಇರೋದು ಬಂದ್ಬಿಟ್ಟು ಕಲಬುರಗಿ ದಾವಣಗೆರೆ ನೋಡಿ, ಇಲ್ಲಿರೋ bus non A C sleeper coach. ಇದು ಬಂದ್ಬಿಟ್ಟು ಫಸ್ಟು ಬೀದರ್ ಡಿವಿಷನ್ಗಿತ್ತು, ಅಲ್ಲಿಂದ ಜ ಕಲಬುರಗಿ ಸೆವೆನ್ ಸೆಕೆಂಡ್ ಡಿವಿಷನ್ ಜೇವರ್ಗಿ ಡಿಪೋಗೆ ಬಂತು. ಆಮೇಲೆ ಸೆಕೆಂಡ್ ಕಲ ಕಲಬುರಗಿ ಸೆಕೆಂಡ್ ಡಿಪೋಗೆ ಬಂತು. ಇವಾಗ ಕಲಬುರಗಿ ಫಸ್ಟ್ ಡಿಪೋಗೆ ಬಂದಿದೆ ಗಾಡಿ. ಕೆ ಮೂವತ್ತೆಂಟು ಎಫ್ ಸಾವಿರದ ಎಪ್ಪತ್ತೊಂಬತ್ತು ಕಲಬುರಗಿ ಫಸ್ಟ್ ಡಿಪೋ ಗಾಡಿ. Kalaburagi Davanagere non A C sleeper. Kalaburagi via ಬಂದ್ಬಿಟ್ಟು ಜೇವರ್ಗಿ, ಶಾಪೂರ್, ಸುರ್ಪುರ್, ಲಿಂಗಸೂರ್, ಗಂಗಾವತಿ, ಹಗರಿಬೊಮ್ಮನಹಳ್ಳಿ, ಹರಿಹರ, ಹೊಸಪೇಟೆ, ದಾವಣಗೆರೆ, ಕಲಬುರಗಿ ಫಸ್ಟ್ ಡಿಪೋ. ಅದ್ರ ಪಕ್ಕದಾಗ ಇರೋದು ನೋಡಿ ಕಲ್ಯಾಣ ರಥ ಗಾಡಿ, ರೀಸೆಂಟ್ಲಿ ಫುಲ್ ಐಷಾರಾಮಿ ಬಸ್ಸು.
ನೋಡಿ ಇಲ್ಲಿ ಕಲ್ಯಾಣ ರಥ, ಫುಲ್ ಎ ಸಿ ಗಾಡಿ, Volvo ಗಾಡಿ, ಮಲ್ಟಿ ಎಕ್ಸೆಲ್ ಗಾಡಿ. ಇದು ಕಲಬುರಗಿ ವಯ ಬಂದ್ಬಿಟ್ಟು ಯಾದಗಿರಿ, ರಾಯಚೂರು, ಮಂತ್ರಾಲಯ, ಅನಂತಪುರ, ಬೆಂಗಳೂರು. ಇದು ಫುಲ್ಲು ಡಿಫ್ರೆಂಟ್ ರೂಟು, ನಾರ್ಮಲ್ ರೂಟಲ್ಲ. ಕಲಬುರಗಿ, ಯಾದಗಿರಿ, ರಾಯಚೂರು, ಮಂತ್ರಾಲಯ, ಬೆಂಗಳೂರು. ನೋಡಿ ಅಲ್ಲೇ ರಾಯಚೂರು ಪ್ಲೇ ಆಗ್ತದೆ ಚಿತ್ರದಲ್ಲಿ. ಕೆ ಮೂವತ್ತೆರಡು ಎಫ್ ಇಪ್ಪತ್ತಾರು ಅರವತ್ನಾಲ್ಕು, ಕಲಬುರಗಿ ಫಸ್ಟ್ ಡಿಪೋ, ಐಷಾರಾಮಿ Volvo Volvo multi axle super. Friends ಇಲ್ಲಿ ನೋಡಿ, ಕಲಬುರಗಿ ಫೋರ್ ಡಿಪೋ ಗಾಡಿ, ಕಲಬುರಗಿ ವಾಡಿ ಮಾಲ್ವಾರ್ ಯಾದಗಿರಿ ಡಿಪೋ ಗಾಡಿ, ಕೆ ಮೂವತ್ತೆರಡು ಎಫ್ ಹದಿನೆಂಟು ಮೂವತ್ತ್ಮೂರು ಸಿಟಿ ಗಾಡಿ, ಕಲಬುರಗಿ ಫೋರ್ ಡಿಪೋ ಗಾಡಿ, ಕಲಬುರಗಿ ಯಾದಗಿರಿ ಅಲ್ಲಿರೋದು. ಇಲ್ಲಿ ಮುಂದೆ ಇರೋದು ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಬೋರ್ಡ್ ಇಲ್ಲ, ಮೋಸ್ಟ್ಲಿ ಇದು ಸೇಡಮ್ ಇರಬೇಕು, ಕಲಬುರಗಿ ಸೇಡಮ್ bus. ಕೆ ಮೂವತ್ತೆರಡು ಎಫ್ ಹದಿನೆಂಟು ಎಂಬತ್ತೊಂಬತ್ತು ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಕಲಬುರಗಿ ಸೇಡಮ್. ಅದಾಗಿಂದ ಪಕ್ಕದಲ್ಲಿ ಬಂದ್ಬಿಟ್ಟು ಇಲ್ಲೊಂದು ಸಿಟಿ ಗಾಡಿ ಇದೆ, ಇದು ಕಲಬುರಗಿ ಶಾಬಾದ್ ಗಾಡಿ, city four depot, Kalaburagi four depot, first division four depot, Nandur Bankur, Kalaburagi Shabad, K ಮೂವತ್ತೆರಡು ಎಫ್ ಹದಿನೆಂಟು ಇಪ್ಪತ್ತೈದು. ಅದ್ರ ಪಕ್ಕದಾಗಿರೋ ಬಂದ್ಬಿಟ್ಟು ಗಾಡಿ ಬಂದ್ಬಿಟ್ಟು ನಿಪ್ಪಾಣಿ ಡಿಪೋ ಗಾಡಿ, ಕಲಬುರಗಿ ಗನ್ಲಿಂಚ. ಇಲ್ಲಿಂದ ಬಂದ್ಬಿಟ್ಟು ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಮಾಲಿಂಗಪುರ್, ಜಮಖಂಡಿ, ಆರೋಗ್ಯರಿ ಕ್ರಾಸ್, ಚಿಕ್ಕೋಡಿ, ನಿಪ್ಪಾಣಿ, ನಿಪ್ಪಾಣಿ ಡಿಪೋ ಗಾಡಿ, ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ಎಪ್ಪತ್ತೆರಡು ವಾಯುತರಂಗ ಗಾಡಿ, ಬಿ ಎಸ್ ಎಸ್ ಗಾಡಿ. ನೋಡಿ ಇಲ್ಲಿ ಬರ್ತಾ ಇದೆ ಮುಂದೆ ಗಾಡಿ. ಈ ಗಾಡಿ ಬಂದ್ಬಿಟ್ಟು ಕಲಬುರಗಿ ಆಳಂದ ಗಾಡಿ. ಅಲ್ಲಿ ನೋಡಿ, ಇಲ್ಲಿ ಇಲ್ಲಿ ಒಬ್ಬ ಯಪ್ಪ ಯಪ್ಪ ಜನಗಳು ನೋಡಿ ಎಷ್ಟು ಪರಿ ಹೋಗ್ತದೆ. ಕಲಬುರಗಿ ಆಳಂದ ಗಾಡಿ. ಇಷ್ಟೊತ್ತು ತುಂಬ ಹೊತ್ತಾಯ್ತು ಬಸ್ ಇಲ್ಲ ಅಂತ ಕಾಣುತ್ತಾ. ಬಸ್ ಬಂದ್ರೆ ಒಳ್ಳೆ ಜೇನುಹುಳ ಮುಕ್ತ ಮುಕ್ತಾ ಇದೆ ಗಾಡಿ, ನೈಟ್ ರೈಡರ್ಸ್ ಗಾಡಿ ಇವೆಲ್ಲ. ಕಲಬುರಗಿ ಆಳಂದ, ಆಳಂದ ಡಿಪೋ ಗಾಡಿ, ಕೆ ಮೂವತ್ತೆರಡು ಎಫ್ ಇಪ್ಪತ್ತೆರಡು ಎಂಬತ್ತೇಳು ಗಾಡಿ ನಂಬರು. ನೋಡಿ ವ್ಯಾಪಾರಿ ಜನ ಓಡ್ತು ಓಡ್ಲಿ ಹೋಗ ಹೊತ್ತು ತುಂಬುತ್ತದೆ ಗಾಡಿ. Kalaburagi second division Aland depot ಗಾಡಿ, ಫೀಚರ್ ಗಾಡಿ, ಬಿ ಎಸ್ ತ್ರೀ, ಕೆ ಮೂವತ್ತೆರಡು ಎಫ್ ಇಪ್ಪತ್ತೆರಡು ಎಂಬತ್ತೇಳು ಗಾಡಿ ನಂಬರು. ಆಳಂದ ಹೋಗುತ್ತೆ ರೀ. ಇಲ್ಲಿ ಅಂಕಣಗಳು ಟೋಟಲ್ಲು ಹನ್ನೆರಡು ಅಂಕಣಗಳು. ಫ್ರೆಂಡ್ಸ್ ಇಲ್ಲಿರೋ ಗಾಡಿ ನೋಡಿ, ಇದು ನಾನ್ ಎ ಸಿ ಸ್ಲೀಪರ್ ಗಾಡಿ, ಕಲಬುರಗಿ ಶಿವಮೊಗ್ಗ. ವಯ ಬಂದ್ಬಿಟ್ಟು ಜೇವರ್ಗಿ, ಸುರ್ಪುರ್, ಶಾಪುರ್, ಲಿಂಗಸೂರ್, ಗಂಗಾವತಿ, ಹೊಸಪೇಟೆ, ಹರಿಹರ, ಶಿವಮೊಗ್ಗ. ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಕೆ ಮೂವತ್ತೆರಡು ಎಫ್ ಇಪ್ಪತ್ತೊಂಬ ಇಪ್ಪತ್ತ್ಮೂರು ಎಪ್ಪತ್ತೊಂಬತ್ತು ಗಾಡಿ, ನಾನ್ ಎ ಸಿ ಸ್ಲೀಪರ್.
ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ಕಲಬುರಗಿ ಯಾದಗಿರಿ bus ನಾ ತಡೆರಹಿತ ಗಾಡಿ. ವಯಾ ಬಂದ್ಬಿಟ್ಟು ನಾಲ್ವಾರ್ ವಾಡಿ, ಕೆ ಮೂವತ್ತೆರಡು ಎಫ್ ಇಪ್ಪತ್ನಾಲ್ಕು ತೊಂಬತ್ತೈದು, ಕಲಬುರಗಿ ಫಸ್ಟ್ ಡಿಪೋ ಗಾಡಿ, ಬೇಸಿಕ್ಸ್ ಗಾಡಿ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಬೀದರ್ ಕಲಬುರಗಿ ನಾನ್ ಸ್ಟಾಪ್ ಗಾಡಿ, ವಯಾ ಹುಮ್ನಾಬಾದ್ ಅಷ್ಟೇ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ, ಕೆ ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ಅರವತ್ತೊಂದು ಗಾಡಿ ನಂಬರ್. ಇಲ್ಲಿ ಪ ಇರೋದು ಬಂದ್ಬಿಟ್ಟು ಬೀದರ್ ಬಳ್ಳಾರಿ ಗಾಡಿ, ವಯಾ ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಸುರ್ಪುರ್, ಲಿಂಗಸೂರ್, ಮಸ್ಕಿ, ಸಿನ್ನೂರ್, ಸಿರುಗುಪ್ಪ, ಬಳ್ಳಾರಿ. ಇದು ಬೀದರ್ ಫಸ್ಟ್ ಡಿಪೋ ಗಾಡಿ, ಕೆ ಮೂವತ್ತೆಂಟು ಎಫ್ ಹನ್ನೆರಡು ಅರವತ್ತೆರಡು ಗಾಡಿ ನಂಬರ್. ಇದು ಬಂದ್ಬಿಟ್ಟು ಚಿತ್ತಾಪುರ್, ಕಲಬುರಗಿ, ಯಾ ಯಾದಗಿರಿ, ಹುಬ್ಬಳ್ಳಿ, ವಯಾ ಬಾಗಲಕೋಟೆ, ಸುರ್ಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ್. ಚಿತ್ತಾಪುರ್ ಡಿಪೋ, ಕಲಬುರಗಿ ಫಸ್ಟ್ ಡಿವಿಷನ್ ಗಾಡಿ, ಕೆ ಎ ಮೂವತ್ತೆರಡು ಎಫ್ ಇಪ್ಪತ್ತಾರು ಜೀರೋ ಒನ್. ಚಿತ್ತಾಪುರ್, ಯಾದಗಿರಿ, ಕಲಬುರಗಿ, ಬಾಗಲಕೋಟೆ, ಹುಬ್ಳಿ. ಅಲ್ಲಿ ಮುಂದೆ ಕಾಣ್ತಾ ಒಂದು ನಾನ್ ಎ ಸಿ ಸ್ಲೀಪರ್ ಕೋಚ್ ಇದೆ ನೋಡಿ, ಕಲಬುರಗಿ ಮುಂಬೈ ಗಾಡಿ ಕಾಣಿಸ್ತಾ ಇದೆ ನೋಡಿ. ಕಲಬುರಗಿ ಮುಂಬೈ ವಯಾ ಆಳಂದ, ಸೊಲ್ಲಾಪುರ್, ಪುಣೆ. ನೋಡಿ, ಮುಂಬೈ, ಆಳಂದ, ಸೊಲ್ಲಾಪುರ್, ಪುಣೆ, ಮುಂಬೈ. ಕೆ ಎ ಮೂವತ್ತೆರಡು ಎಫ್ ಇಪ್ಪತ್ತ್ಮೂರು ಮೂವತ್ತೊಂದು, Kalaburagi first depot, Kalaburagi first division, non A C sleeper.